ಈ ಸೆವೆನ್ ಸಿ ನಲ್ಲಿ ಎರಡನೇ ಸೆಂಟೆನ್ಸ್ ಅನ್ನ S C P T S P ಹಣವನ್ನ ಗ್ಯಾರಂಟಿಗಳಿಗೆ ಬಳಸಲಿಕ್ಕೆ ಸಮರ್ಥನೆಯಾಗಿ ಇಟ್ಕೋತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲ ಕಡೆ ಒತ್ತಾಯ ಮಾಡ್ತಾ ಇರೋದು ಈಗ ಈ ಸೆವೆನ್ ಸೆಕ್ಷನ್ ಸೆವೆನ್ ಸಿ ನ ತೆಗಿರಿ ಅಂತ. ಇದು ಒಂದು. ಎರಡನೇದು, ಆ ಪ್ಲಾನಿಂಗ್ ಕಮಿಷನ್ನ ಸೂಚನೆಗಳಿರೋದೇನು ಅಂತಂದ್ರೆ, ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಅಸೆಟ್ ಕ್ರಿಯೇಟ್ ಆಗಬೇಕು, ಎಂಪ್ಲಾಯ್ಮೆಂಟ್ ಜನರೇಟ್ ಆಗಬೇಕು. ಎಂಪ್ಲಾಯ್ಮೆಂಟ್ ಅಂದ್ರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ನ ಜನರೇಟ್ ಮಾಡ್ಕೋಬೇಕು, ಅಸೆಟ್ ಕ್ರಿಯೇಟ್ ಮಾಡ್ಕೋಬೇಕು ಅಂತ. ಅದನ್ನ ಅಸೆಟ್ ನ ಕ್ರಿಯೇಟ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಆ ಕುಟುಂಬ ಬಡತನದ ರೇಖೆಯಿಂದ ಮೇಲಕ್ಕೆ ಬರ್ತಾರೆ, ಅವರು ಸ್ವಾವಲಂಬಿಯಾಗಿ ಬದುಕ್ತಾರೆ ಅಂತ. ಇದಕ್ಕಿರುವಂತಹ ಮಾರ್ಗ ಏನು ಅಂತಂದ್ರೆ, ಆರ್ಥಿಕವಾಗಿ ಇವರು ಸಬಲರಾಗ್ಲಿಕ್ಕೋಸ್ಕರ ಏಳು ಅಭಿವೃದ್ಧಿ ನಿಗಮಗಳನ್ನ ತೆಗೆದಿದ್ದಾರೆ. ಮತ್ತೆ ಈ ಏಳು ಅಭಿವೃದ್ಧಿ ನಿಗಮಗಳನ್ನ ತೆಗೆದವರು ಕಾಂಗ್ರೆಸ್ ಪಾರ್ಟಿಯವರು ಏನಲ್ಲ, ಸೆವೆಂಟಿ ಫೈವ್ ಅಲ್ಲೇನೆ ಇವು ಬಂದಿದೆ. ಈ ಏಳು ಅಭಿವೃದ್ಧಿ ನಿಗಮಗಳ ಮೂಲಕ ಆರ್ಥಿಕ ಸ್ವಾವಲಂಬನೆಯನ್ನ ಮೂಡಿಸ್ಲಿಕ್ಕೆ ಯೋಜನೆಗಳನ್ನ ರೂಪಿಸಿದ್ದಾರೆ. ಆದರೆ ಈ ಗ್ಯಾರಂಟಿ ಯೋಜನೆಗಳಿಗೆ ಕಳೆದ ಎರಡು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಸಾವಿರ ಕೋಟಿ, ಈ ವರ್ಷ ಹದಿನಾಲ್ಕೂವರೆ ಸಾವಿರ ಕೋಟಿ ಏನ್ ನಿಗದಿಪಡಿಸಲಿಕ್ಕೆ ಪ್ಲಾನ್ ಮಾಡಿದ್ದಾರೆ. ಇದರ ಪರಿಣಾಮ ಏನಾಗಿದೆ ಅಂತಂದ್ರೆ, ಈ ಏಳು ಅಭಿವೃದ್ಧಿ ನಿಗಮಗಳ ಕೆಲಸ ಸ್ಥಗಿತ ಆಗಿದೆ. ಏಳು ಅಭಿವೃದ್ಧಿ ನಿಗಮಗಳಿಗೆ ಕೊಟ್ಟಿರೋ ದುಡ್ಡೆಷ್ಟು ಅಂದ್ರೆ ನಿಮ್ಗೆ ಹೇಳ್ತೀನಿ, ಇಲ್ಲಿ ನನ್ನ ಹತ್ರ ಅಂಕಿಅಂಶಗಳಿದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ಏಳು ಅಭಿವೃದ್ಧಿ ನಿಗಮಗಳು ಯಾವ್ದ್ಯಾವ್ದು ಅಂದ್ರೆ, ಒಂದು ಕೋಟಿ ನಲವತ್ತೆಂಟು ಜನಸಂಖ್ಯೆ, ಒಂದು ಕೋಟಿ ನಲವತ್ತೆಂಟು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಎಸ್ ಸಿ ಎಸ್ ಟಿಗಳು ನೂರ ಒಂದು ಜಾತಿಗಳು ಎಸ್ ಸಿನಲ್ಲಿ, ನಲವತ್ತಾರು ಜಾತಿಗಳು ಎಸ್ ಟಿನಲ್ಲಿ, ಇಷ್ಟೂ ಸಮುದಾಯಗಳಿಗೋಸ್ಕರ ಇರುವಂತ ಅಭಿವೃದ್ಧಿ ನಿಗಮಗಳು. ಅದಕ್ಕೆ ಆಯಾ ಸಮುದಾಯಗಳಿಗೆ ಸಿಕ್ಲಿ ಬೆನಿಫಿಟ್ ಅಂತ ಹೇಳಿ ಪ್ರತಿಯೊಂದು ಸಮುದಾಯದ ಹೆಸರಲ್ಲೂ ನಿಗಮಗಳಿದೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಆದಿಜಾಂಬವ ಅಭಿವೃದ್ಧಿ ನಿಗಮ, ಬೋವಿ ಅಭಿವೃದ್ಧಿ ನಿಗಮ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ನಿಗಮ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ. ಈ ತರ ಏಳು ಅಭಿವೃದ್ಧಿ ನಿಗಮಗಳಿಗೆ ಫಂಡ್ ಅನ್ನ ಅಲೋಕೇಟ್ ಮಾಡಿ ಆಯಾ ಸಮುದಾಯಗಳ ಆರ್ಥಿಕ ಸ್ವಾವಲಂಬನೆಗೆ ಯೋಜನೆಗಳನ್ನು ರೂಪಿಸಿದ್ದಾರೆ. ಆದ್ರೆ ಕೊಟ್ಟಿರೋ ಹಣ ಎಷ್ಟು ಗೊತ್ತಾ? ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಐನೂರ ಹತ್ತು ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐನೂರ ಹತ್ತು ಕೋಟಿ. ಒಂದೊಂದು ಒಂದೊಂದು ನಿಗಮಕ್ಕೆ ಕಡಿಮೆ ಅಂದ್ರೆ ಒಂದು ಒಂದೂವರೆ ಸಾವಿರ ಕೋಟಿ ಕೊಡಬೇಕಾಗಿದ್ದವರು ಐನೂರ ಹತ್ತು ಕೋಟಿ ಕೊಟ್ಟಿದ್ದಾರೆ. ಈ ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿರೋದು ಒಂದು ವರ್ಷಕ್ಕೆ ಎಷ್ಟು ಅಂದ್ರೆ ಐವತ್ತು ಕೋಟಿ, ಬರೀ ಐವತ್ತು ಕೋಟಿ. ತಾಂಡ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿರೋದು ಅರವತ್ತು ಕೋಟಿ. ಸೊ ಈ ರೀತಿ ಅಲೋಕೇಟ್ ಮಾಡಿರೋದ್ರಿಂದ ಇವರ ಆರ್ಥಿಕ ಸ್ವಾವಲಂಬನೆ ಮತ್ತು ಆಸ್ತಿ ಸೃಜನೆ, ಅಸೆಟ್ ಕ್ರಿಯೇಷನ್ ಅನ್ನೋದು ಏನು ಪ್ಲಾನಿಂಗ್ ಕಮಿಷನ್ ಸೂಚನೆ ಇದೆ, ಅದರ ವಿರುದ್ಧ ಇದೆ. ಇದೆಲ್ಲದರ ಪರಿಣಾಮ ಏನಾಗಿದೆ ಅಂತಂದ್ರೆ ಸ್ನೇಹಿತರೆ, ನಿಮ್ಗೆ ಹೇಳ್ತೀನಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲದ ನಾನು ತಗೊಳ್ಳೋದಾದ್ರೆ ಭೂ ಒಡೆತನ ಯೋಜನೆಯಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಸಮಿತಿಯಿಂದ ಅಪ್ರೂವ್ ಆಗಿ ಬಂದಿರತಕ್ಕಂತ ಫಲಾನುಭವಿಗಳಿಗೆ ಕೊಡಬೇಕಾಗಿರೋ ಬಾಕಿ ಹಣ ಎಷ್ಟು ಅಂತಂದ್ರೆ ಒಂದು ಸಾವಿರದ ನೂರ ಅರವತ್ತೊಂಬತ್ತು ಕೋಟಿ. ಇದು ಕೊಡಕ್ಕಾಗಿಲ್ಲ. ಯಾಕೆ ಕೊಡಕ್ಕಾಗಿಲ್ಲ ಅಂದ್ರೆ ಈ ದುಡ್ಡನ್ನ ತೆಗೆದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಗಂಗಾ ಕಲ್ಯಾಣ ಯೋಜನೆ ಅಡಿ ಆರ್ನೂರ ಐವತ್ತು ಕೋಟಿ ಕೊಡಬೇಕು. ಸೊ ಒಟ್ಟು ಒಂದು ಸಾವಿರದ ಎಂಟುನೂರ ಹತ್ತೊಂಬತ್ತು ಕೋಟಿ ಅಗತ್ಯ ಇದೆ. ಇದು ಪ್ರಯಾರಿಟಿ ಅಂತ ಪ್ಲಾನಿಂಗ್ ಕಮಿಷನ್ ಹೇಳಿದೆ. ಆದ್ರೆ Siddaramaiah ನವ್ರ ಸರ್ಕಾರಕ್ಕೆ ಇದು ಪ್ರಯಾರಿಟಿ ಅಲ್ಲ. ಮತ್ತೆ ನಿಮಗೆ ಗೊತ್ತಿರಲಿ, ಒಬ್ಬ ಸಮರ್ಥ ವಿದ್ಯಾರ್ಥಿಯನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ಕೂಡ ಅಸೆಟ್ ಕ್ರಿಯೇಷನ್. ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿಯನ್ನ ಸೃಷ್ಟಿ ಮಾಡಲಿಕ್ಕೆ ಹಾಸ್ಟೆಲ್ಗಳಲ್ಲಿ ಅವನ ಪ್ರತಿಭೆ ಅರಳಕ್ಕೆ ಬೇಕಾದಂತ ವ್ಯವಸ್ಥೆ, ಇನ್ಫ್ರಾಸ್ಟ್ರಕ್ಚರ್ ಇರಬೇಕು. ನಿಮಗ್ ಗೊತ್ತಿರಲಿ ಸ್ನೇಹಿತರೆ, ಒಂದ್ ಸಾವಿರದ ಒಂಬೈನೂರ ಎರಡು ವಸತಿ ನಿಲಯಗಳ ಪೈಕಿ ಇವತ್ತು ಕೂಡ ಇನ್ನೂರ ಎಂಬತ್ತೊಂಬತ್ತು ಎಂಬತ್ತೊಂದು ವಸತಿ ನಿಲಯಗಳು ಬಾಡಿಗೆ ಕಟ್ಟಡದಲ್ಲಿದೆ. ಈ ವಸತಿ ಶಿಕ್ಷಣ ಸಂಸ್ಥೆಗಳಿದೆಯಲ್ಲ, ಮೊರಾರ್ಜಿ ದೇಸಾಯಿ, ಏಕಲವ್ಯ ಇತ್ಯಾದಿ ಇತ್ಯಾದಿ ಶಿಕ್ಷಣ ಸಂಸ್ಥೆಗಳಿದೆಯಲ್ಲ, ಇದು ಅರ್ಬನ್ ಏರಿಯಾದಲ್ಲಿರ್ತಕ್ಕಂಥ ಶಾಲೆಗಳ ರೀತಿನಲ್ಲಿ ಬರಬೇಕು ಅಂತ ಸರ್ಕಾರ ಮಾಡಿರುವಂತದ್ದು. ಈ ಶಾಲೆಗಳಲ್ಲಿ ನೂರಕ್ಕೂ ಹೆಚ್ಚು ಶಾಲೆಗಳು ಬಾಡಿಗೆ ಕಟ್ಟಡದಲ್ಲಿ ಇದೆ. ನಾವು ಈ ಟೂರ್ ಇದೆಯಲ್ಲ, ಈ ಟೂರಲ್ಲಿ ಈ ಪ್ರೈವೇಟ್ ಹಾಸ್ಟೆಲ್ ಪ್ರೈವೇಟ್ ಬಿಲ್ಡಿಂಗ್ ಅಲ್ಲಿ ನಡೀತಾ ಇರೋ ಹಾಸ್ಟೆಲ್, ಪ್ರೈವೇಟ್ ಬಿಲ್ಡಿಂಗ್ ಅಲ್ಲಿ ನಡೀತಾ ಇರ್ತಕ್ಕಂಥ ವಸತಿ ಶಿಕ್ಷಣ ಸಂಸ್ಥೆಗಳು ಒಂದನ್ನ ವಿಸಿಟ್ ಮಾಡ್ತೀವಿ ನಾವು. ವಿಸಿಟ್ ಮಾಡಿ ಮಾಧ್ಯಮದವ್ರ ಮುಂದೆ ತೋರಿಸ್ತೀವಿ. ಸೊ ಹೀಗೆ ಅಸೆಟ್ ಕ್ರಿಯೇಟ್ ಮಾಡಬೇಕಾಗಿದ್ದಂತವ್ರು ಇವತ್ತು ಆ ದುಡ್ಡನ್ನ ತೆಗೆದು ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದಾರೆ. ಅದನ್ನ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಮಾದೇವಪ್ಪನವರ ಹೆಸರಲ್ಲಿ ಒಂದು ಲೇಖನ. ಇವ್ರು ಏನ್ ಹೇಳ್ತಾರೆ ಅಂತಂದ್ರೆ, S C S P T S P ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದ್ದಕ್ಕೆ ಬಹಳ ಮಂದಿ ಆಕ್ಷೇಪ ವ್ಯಕ್ತಪಡಿಸಿದ್ದು, ಸರ್ಕಾರ ಪರಿಶಿಷ್ಟ ಸಮುದಾಯಗಳಿಗೆ ದ್ರೋಹ ಮಾಡುತ್ತಿದೆ ಎಂದು ಹೇಳುತ್ತಿದ್ದಾರೆ. ಆದರೆ ಮೇಲೆ ಹೇಳಿದ ಸಂಕಷ್ಟಕರ ಬದುಕಿನ ಸಂದರ್ಭದಲ್ಲಿ, ಅಂದ್ರೆ ಕರೋನಾ ಪೀರಿಯಡ್ ಅಲ್ಲಿ ಇದ್ದಂತ ಸಂಕಷ್ಟಕರ ಸಂದರ್ಭದ ಸಂದರ್ಭದಲ್ಲಿ ಕೆಲವು ಉಪಯುಕ್ತ ಯೋಜನೆಗಳ ಮೂಲಕ ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ಮತ್ತು ಕನಿಷ್ಠ ಭೂಮಿಯೂ ಇಲ್ಲದ ಸ್ಥಿತಿಯಲ್ಲಿರುವ ಹಿಂದುಳಿದವರು, ಪರಿಶಿಷ್ಟ ಸಮುದಾಯದವರು, ಅಲ್ಪಸಂಖ್ಯಾತರು ಬದುಕಿಗೆ ನೇರವಾಗಿ ಸಹಾಯ ಮಾಡುವುದು ಯಾವ ರೀತಿಯ ದ್ರೋಹ ಎಂಬುದು ನನಗೆ ಇನ್ನೂ ಅರ್ಥ ಆಗಿಲ್ಲ ಅಂತ ಮಾದೇವಪ್ಪನವರು ಹೇಳ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ವಿಮರ್ಶೆ ಮಾಡುವ ಮಂದಿ ಸರಿಯಾದ ಪದವನ್ನು ಬಳಸುವುದು ಹೆಚ್ಚು ಸಮಂಜಸ ಎಂದು ನನಗೆ ಅನಿಸುತ್ತದೆ ಅಂತ ಅವರು ಅಭಿಪ್ರಾಯ ಹೇಳಿ ಒಂದು ಲೇಖನ ಮಾಡಿದ್ದಾರೆ. ನನ್ನ ಪ್ರಶ್ನೆ ಏನು ಅಂತಂದ್ರೆ, S C, S T, O B C ಮೈನಾರಿಟೀಸ್ಗೆ ಅವರ ಆದಾಯಕ್ಕೆ ಇನ್ಕ್ರಿಮೆಂಟ್ ಕೊಡಬೇಕು ಅನ್ನೋದ್ರ ವಿರುದ್ಧ ನಾವಿಲ್ಲ. ಆದ್ರೆ ನಾವಿರೋದೇನು ಅಂತಂದ್ರೆ, ಈ ಸಮುದಾಯಗಳ ಆದಾಯವನ್ನ ಜಾಸ್ತಿ ಮಾಡೋದಕ್ಕೆ S C P T S P ಹಣ ಯಾಕೆ ಬಳಸ್ತಾ ಇದ್ದೀರಿ ಅಂತ. ಅದಕ್ಕೆ ನಮಗೆ ಈ ಒಂದು ಪ್ರಾವಿಷನ್ ಇದೆ ಅಂತ ಹೇಳ್ತಾರೆ. ತೆಗಿರಿ ಆ ಪ್ರಾವಿಷನ್, ಸೆವೆನ್ ಸಿ ನ ತೆಗಿರಿ. ಈ ಹಣ ಸಂಪೂರ್ಣವಾಗಿ ಎಸ್ ಸಿ ಎಸ್ ಟಿಗಳ ಶೈಕ್ಷಣಿಕ ಆರ್ಥಿಕ ಅಭಿವೃದ್ಧಿಗೆ ಬಳಕೆ ಆಗಬೇಕು. ಇದಷ್ಟೇ ನಮ್ಮ ವಾದ. ನಮ್ಮ ಈ ಹೋರಾಟಕ್ಕೆ ನಿಜವಾಗ್ಲೂ ಇಡೀ ರಾಜ್ಯದ ಎಲ್ಲ ದಲಿತ ಸಂಘಟನೆಗಳು ಧ್ವನಿಗೂಡಿಸ್ಬೇಕು. ಅನ್ಫಾರ್ಚುನೇಟ್ಲಿ ಅದಾಗ ಆಗ್ತಾ ಇಲ್ಲ. ಸೊ ದಲಿತ ಸಂಘಟನೆಗಳನ್ನು ಸೇರಿಸಿಕೊಂಡು ನಾವು ಯಾವ್ಯಾವ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ನಾವು ಹೋರಾಟ ಮಾಡಲಿಕ್ಕೆ, ಜನಜಾಗೃತಿ ಮೂಡಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿರುವಂತ ದಲಿತ ಸಂಘಟನೆಗಳನ್ನು ಸೇರಿಸಿಕೊಂಡು ಅವ್ರಿಗೆ ಮನವರಿಕೆ ಮಾಡಿ ಅವ್ರ ಜೊತೆಲಿ ಹೋಗಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ಇದು ನಮ್ಮ ಪ್ರೋಗ್ರಾಮ್. ನಾವು ಗ್ಯಾರಂಟಿ ಯೋಜನೆಗಳ ವಿರುದ್ಧ ಅಲ್ಲ, ಆದ್ರೆ ಈ ಗ್ಯಾರಂಟಿ ಯೋಜನೆಗಳು ಸಾಮಾನ್ಯ ಯೋಜನೆಗಳು, ಎಸ್ ಸಿ ಎಸ್ ಟಿಗಳಿಗೋಸ್ಕರ ರೂಪಿಸಿದಂತ ಯೋಜನೆಗಳಲ್ಲ ಇವು. ಎಲ್ಲಾ ಸಮುದಾಯದ ಬಡವರಿಗೆ ರೂಪಿಸಿದಂತ ಯೋಜನೆಗಳು. ಇದನ್ನ ಜಾರಿ ಮಾಡಿ. ಅದಕ್ಕೆ ಐವತ್ತೆರಡು ಸಾವಿರ ಕೋಟಿ ಬಡ್ಜೆಟ್ ಅಲ್ಲಿ ತೆಗೆದಿಟ್ಟಿದೀವಿ ಅಂತ ಇದ್ದೀರಲ್ಲ, ಅದನ್ನ ಖರ್ಚು ಮಾಡಿ. ನಮ್ ದುಡ್ಡು ಯಾಕೆ ಖರ್ಚು ಮಾಡ್ತಾ ಇದ್ದೀರಿ?